ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಅತಿ ವಿಜ್ರಂಬಣೆಯಿಂದ ಪ್ರಾರಂಬವಾದ ಭಟ್ಕಳ ಮಾರಿ ಜಾತ್ರೆ ದರ್ಶನ ಪಡೆದು ಕೃಪಾ ಕಟಾಕ್ಷವನ್ನು ಪಡೆದ ಸಚಿವ ಮಂಕಾಳು ವೈದ್ಯ. ನಾಡಿನ ಜನತೆಗೆ ಒಳಿತಾಗಲಿ ಎಂದು ದೇವರಲ್ಲಿ ಪ್ರಾರ್ಥನೆ. ಭಟ್ಕಳ ತಾಲೂಕಿನ ಇತಿಹಾಸ ಪುರಾಣ ಪ್ರಸಿದ್ಧ ಮಾರಿ ಅಮ್ಮನ ಜಾತ್ರೆ ಪ್ರಾರಂಭವಾಗಿದ್ದು, ಸಾವಿರಾರು ಭಕ್ತಜನಗಳು ಅಮ್ಮನ ದರ್ಶನ ಪಡೆದರು. ಸಚಿವ ಮಂಕಾಳು ವೈದ್ಯರು ಮಾರಿ ಅಮ್ಮನ ದರ್ಶನ ಪಡೆದು ಮಾತೆಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾದರು. ಹೌದು ವೀಕ್ಷಕರೇ, ಭಟ್ಕಳ ಮಾರಿ ಜಾತ್ರೆಯು ಇಂದು ಅಂದರೆ 31/7/2024ರಿಂದ ಪ್ರಾರಂಭವಾಗಿದ್ದು, ನಾಳೆ 1/8/2024ರಂದು ಜಾಲಿಕೋಡಿ ಸಮುದ್ರ ತೀರದಲ್ಲಿ ಮಾರಿಯಮ್ಮನ ಮೂರ್ತಿಯನ್ನು ವಿಸರ್ಜನೆ ಮಾಡುವುದರ ಮೂಲಕ ಹಬ್ಬ ಕೊನೆಗೊಳ್ಳಲಿದೆ. ಪ್ರಥಮ ದಿನವಾದ ಇಂದು ಸಾವಿರಾರು ಭಕ್ತಾದಿಗಳು ಮಾರಿ ಅಮ್ಮನ ದರ್ಶನ ಪಡೆದು ಕೃತಾರ್ಥರಾದರು. ಹಬ್ಬದ ಪ್ರಥಮ ದಿನವಾದ ಇಂದು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಮೀನುಗಾರಿಕಾ ಇಲಾಖಾ ಸಚಿವರಾದ ಮಂಕಾಳು ವೈದ್ಯರು ಮಹಾದೇವಿಯ ದರ್ಶನ ಪಡೆದು ಆಕೆಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ಇಂದು ಮಾರಿ ಅಮ್ಮನ ಜಾತ್ರೆ ಪ್ರಾರಂಭವಾಗಿದೆ. ಭಕ್ತಾದಿಗಳು ಆಕೆಯ ದರ್ಶನ ಮಾಡಿ ಆಶೀರ್ವಾದವನ್ನು ಪಡೆಯುತ್ತಿದ್ದಾರೆ. ಜಿಲ್ಲೆಯಲ್ಲಿ ಸುರಿಯುತ್ತಿರುವ ಮಳೆಯಿಂದ ಜನರಿಗೆ ಯಾವುದೇ ತೊಂದರೆಯಾಗದಿರಲಿ, ನಾಡಿನ ಜನತೆಗೆ ಒಳಿತಾಗಲಿ, ಸರ್ವೇ ಜನ ಸುಖಿನೋ ಭವಂತು ಸನ್ಮಂಗಳಾಂತು ಎಂದು ಆ ದೇವಿಯಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ ಎಂದು ಹೇಳಿದರು.
ಮಾರಿ ಜಾತ್ರೆ ಪ್ರತಿ ವರ್ಷ ನಡೆಯುವುದಕ್ಕಿಂತ ವಿಜೃಂಭಣೆಯಾಗಿ ವರ್ಷ ವರ್ಷ ಜಾಸ್ತಿ ಆಗ್ತಾ ಇದೆ. ದೇವರ ಅನುಗ್ರಹ ಎಲ್ಲರ ಮೇಲೆ ಇದ್ದು ಎಲ್ಲರಿಗೂ, ನಮ್ಮ ತಾಲೂಕಿನವರಿಗೆ, ಜಿಲ್ಲೆಯವರಿಗೆ, ರಾಜ್ಯದವರಿಗೆ, ದೇಶದವರಿಗೆ ಎಲ್ಲರಿಗೂ ಒಳ್ಳೇದನ್ನು ಮಾಡಲಿ. ಹೆಚ್ಚು ಮಳೆ ಬರ್ತಾ ಇದೆ, ಅಲ್ಲಲ್ಲಿ ಗುಡ್ಡ ಕುಸಿತ ಆಗ್ತಾ ಇದೆ. ದೇವರ ಹತ್ರ ಹೇಳ್ಕೊಂಡಿದ್ದೇನೆ, ಎಲ್ಲರಿಗೂ ಸುರಕ್ಷಿತವಾಗಿ ಎಲ್ಲೂ ತೊಂದರೆ ಆಗದೆ ಇದ್ದಾಗೆ ಮಳೆ ಬೇಕು, ತೊಂದರೆ ಆಗದೆ ಇದ್ದಾಗೆ ಮಳೆ ಬರಲಿ ಅಂತ ದೇವರ ಹತ್ರ ಹೇಳ್ಕೊಂಡಿದ್ದೇನೆ. ವಿಶೇಷವಾಗಿ ನಮ್ಮ ಕ್ಷೇತ್ರದ ಜನಕ್ಕೆ ವಿಶೇಷವಾಗಿ ಒಳ್ಳೇದಾಗ್ಲಿ, ಅಭಿವೃದ್ಧಿ ಆಗ್ಲಿ ಅಂತ.
ತಾಯಿ ಅವರಿಗೆ ಕೊಡಬೇಕು. ಯಾವುದೇ ಮುಂದಿನ.